ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, Swaraj 855, 2023 ಮಾಡಲು, 55 HP ಬರುತ್ತೆ ನಿಮಗೆ. ಸಿಂಗಲ್ ಓನರ್ ಗಾಡಿ. ಗಾಡಿ 120 ಗಂಟೆ ರನ್ನಿಂಗ್ ಆಗಿದೆ. 120 ಗಂಟೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಇನ್ಶೂರೆನ್ಸು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಈ ಗಾಡಿಯಲ್ಲಿ ನಿಮಗೆ ನಾಲ್ಕು MRF tyre, ಹೊಸ ಟೈರ್ ಹಾಕ್ಸಿದ್ದಾರೆ. ನೋಡ್ತಾ ಇರ್ಬೋದು ನೀವೇನೇ ವಿಡಿಯೋದಲ್ಲಿ, ನಾಲ್ಕು MRF ಹೊಸ ಟೈರ್ ಹಾಕ್ಸಿರೋದು. ಮತ್ತು ಗಾಡೀಲಿ ಹೊಸ ಜಮ್ಕಂಡಿ ಉಡ್ಡ ಬಂಪರ್ ಐತೆ, ಸ್ಪೀಕರ್ ಐತೆ, MP5 ampere system ಎಲ್ಲ ಐತೆ. ಲೊಕೇಶನ್ ಬಂದಿರೋದು ಗಾಡಿ ಬಿಜಾಪುರದಲ್ಲಿ ಐತೆ, ಬಿಜಾಪುರ ಲೊಕೇಶನ್ ಗಾಡಿ. ಪ್ರೈಸ್ ಹೇಳ್ತಾ ಇರೋದು 7,80,000, ಹೆಚ್ಚು ಕಡಿಮೆ ಆಗುತ್ತೆ. ಇದೇನು ಫೈನಲ್ ಅಲ್ಲ, ಲೋನ್ ಕೂಡ ಸಿಗುತ್ತೆ ನಿಮಗೆ. ಸಿಂಗಲ್ ಓನರ್ ಗಾಡಿ, 7,80,000 ಹೇಳ್ತಾ ಇದ್ದಾರೆ. ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಕೊಡ್ತಾ ಇಲ್ಲ, ಇಂಜಿನ್ ಒಂದೇ ಕೊಡ್ತಾ ಇರೋದು. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. 7.80 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಕೂಡ ಸಿಗುತ್ತೆ ನಿಮಗೆ. ನಾಲ್ಕು ಹೊಸ ಟೈರ್ ಹಾಕ್ಸಿದ್ದಾರೆ ಗಾಡಿಗೆ. ಇಂಜಿನ್ ಎಲ್ಲ ಚೆನ್ನಾಗೈತೆ ಗಾಡಿದು. 55 HP ಬರುತ್ತೆ ನಿಮಗೆ ಗಾಡಿ ಇದು. ಬರೀ 120 ಗಂಟೆ ಓಡಿದೆ ಅಷ್ಟೇ. Swaraj 855, 23 ಮಾಡಲು, ಸಿಂಗಲ್ ಓನರು, 55 HP engine, 120 ಗಂಟೆ ಓಡೈತೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಐತೆ, oil brake, oil clutch, documents ಎಲ್ಲ ರನ್ನಿಂಗ್ ಇದೆ. ಹೊಸ ಟೈರ್ಗಳು ಹಾಕ್ಸಿದ್ದಾರೆ ನಾಲ್ಕು. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನ್ಯ ಇಲ್ಲ. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. ಯಾರಿಗಾರು ಬೇಕಾಗಿದ್ದರೆ ನೀವು ನೋಡ್ತಾ ಇರೋ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. ವೀಡಿಯೋ ಟೈಟಲ್ ಕೆಳಗಡೆ ನೋಡಿ, ಒಂದು 10 ನಂಬರ್ ಕಾಣುತ್ತೆ. ಆ ನಂಬರ್ಗೆ ಫೋನ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ. ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಗಾಡಿ ನೀಟಾಗೈತೆ, ಕಂಡೀಷನು ನೋಡ್ತಾ ಇರ್ಬೋದು ನೀವೇನೆ. ಗಾಡಿ ಗುಡ್ ಕಂಡೀಷನ್ ಇದೆ. ಯಾರಿಗಾರು ಬೇಕಾಗಿದ್ದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ. Thank you.